ಎಲ್ಲ ಶಾಲಾ ಮಕ್ಕಳಿಗೆ ನಾವು ಅವರಿಗೆ ಸಂವಿಧಾನದ ಮೂಲ ತತ್ವ ಸಿದ್ಧಾಂತಗಳು, ಸಂವಿಧಾನದ ಪೀಠಿಕೆ ಓದೋದ್ರ ಜೊತೆಗೆ ನಮ್ಮ ಹಕ್ಕುಗಳೇನಿದೆ, ಅದಕ್ಕೆ ಕರೆಸ್ಪಾಂಡಿಂಗ್ ಡ್ಯೂಟೀಸ್ ಏನಿದೆ, ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಅವರಿಗೆ ಚಿಂತನೆಯನ್ನ ಮಾಡಬೇಕಾಗ್ತದೆ, ಅವರಿಗೆ ತಿಳಿಸ್ಬೇಕಾಗ್ತದೆ. ಆದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಭಾಷಣಕಾರರು ಹಾಗೆ ನಮ್ಮ ತಹಸೀಲ್ದಾರ್ ಅವರು ತುಂಬಾ ಚೆನ್ನಾಗಿ ಸಂವಿಧಾನದ ಬಗ್ಗೆ, ಗಣರಾಜ್ಯೋತ್ಸವದ ಎಲ್ಲ ಉದ್ದೇಶ, ಸಂವಿಧಾನದ ಮೂಲ ತತ್ವ ಸಿದ್ಧಾಂತಗಳ ಬಗ್ಗೆ ಮಾತನಾಡಲಾಗಿದೆ. ಅದರಲ್ಲೂ ವಿಶೇಷವಾಗಿ ಫಂಡಮೆಂಟಲ್ ರೈಟ್ಸ್ ಹಾಗೆ ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಈಗಾಗಲೇ ಮಾತನಾಡಿದ್ದಾರೆ. ಒಂದು ಕಡೆ ನಮ್ಮ ಭಾರತದ ಸಂವಿಧಾನದ ಅಡಿ ಮೂಲ ಹಕ್ಕುಗಳೇನಿದೆ ಅದನ್ನ ನಾವೆಲ್ಲರೂ ಕೂಡ ತಿಳಿಬೇಕಾಗ್ತದೆ. ಫಂಡಮೆಂಟಲ್ ರೈಟ್ಸ್ ಏನಿದೆ ಅದನ್ನ ನಾವೆಲ್ಲರೂ ಕೂಡ ತಿಳಿಬೇಕಾಗ್ತದೆ. ಜೊತೆಗೆ ಈ ರೈಟ್ಸ್ ಏನಿದೆ, ಈ ರೈಟ್ಸ್ ಜೊತೆಗೆ ಬರುವಂತಹ ಕರೆಸ್ಪಾಂಡಿಂಗ್ ಡ್ಯೂಟೀಸ್, ಯಾವ ರೀತಿ ನಮ್ಮ ಮೂಲ ಹಕ್ಕುಗಳನ್ನ ನಾವು ಎಕ್ಸಸೈಸ್ ಅನ್ನ ಮಾಡಬೇಕು, ಕಾನೂನಿನ ಚೌಕಟ್ಟಿನಲ್ಲಿ ಯಾವ ರೀತಿ ಎಕ್ಸಸೈಸ್ ಅನ್ನ ಮಾಡಬೇಕು, ಹೇಗೆ ಇತರರಿಗೆ ನೋವಾಗದೇ ಇರೋ ರೀತಿ, ಇತರರಿಗೆ ತೊಂದರೆ ಆಗದೇ ಇರೋ ರೀತಿ ಕಾನೂನಿನ ಚೌಕಟ್ಟಿನಲ್ಲಿ ಈ ಎಲ್ಲಾ ರೈಟ್ಸ್ ಅನ್ನ ನಾವು ಯಾವ ರೀತಿ ಎಕ್ಸಸೈಸ್ ಅನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗ್ತದೆ. ಅದರಲ್ಲೂ ಬಹು ಮುಖ್ಯವಾಗಿ ನಮ್ಮ ಮೂಲ ಹಕ್ಕುಗಳ ಜೊತೆ ಬರುವಂತಹ ಡ್ಯೂಟೀಸ್ ಅನ್ನ ನಾವು ಯಾವ ರೀತಿ ಎಕ್ಸಸೈಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಅದನ್ನ ಈ ಒಂದು ದಿವಸ ನಮ್ಮ ಮುಖ್ಯ ಭಾಷಣಕಾರರು ತುಂಬಾ ಚೆನ್ನಾಗಿ ನಮ್ಮೆಲ್ಲರಿಗೂ ವಿಸ್ತರಿಸಿ ಹೇಳಿದ್ದಾರೆ. ಆದ್ರಿಂದ ಬಂಧುಗಳೇ, ನಮ್ಮ ಭಾರತ ದೇಶ ಸಂವಿಧಾನ ಏನಿದೆ, ಒಂದು ಸಂವಿಧಾನ ನಮಗೆ ಒಂದು ಮಹಾಗ್ರಂಥ. ನನಗೆ ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದಂಥದ್ದು, ಕಾನೂನಿನಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿದಂಥದ್ದು ಇದೇ ಸಂವಿಧಾನ. ಜೊತೆಗೆ ನಮ್ಮ ಭಾರತ ದೇಶದಲ್ಲಿ ಒಬ್ಬ ಚಾ ಮಾರುವವ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತಂದ್ರೆ ಅದಕ್ಕೆ ನಮ್ಮ ಭಾರತ ದೇಶದ ಸಂವಿಧಾನ ಕಾರಣ. ಅದರಲ್ಲೂ ಬಹು ಮುಖ್ಯವಾಗಿ ನಮ್ಮ ತಂದೆ ಶ್ರೀ ಧ್ರುವೇಂದ್ರವರು, ಅವರು ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಕೇವಲ ಒಂದೇ ಒಂದು ಮತಗಳಿಂದ ಅವರು ಒಬ್ಬ ಶಾಸಕನಾಗಿ ಆಯ್ಕೆ ಆಗ್ತಾರೆ ಅಂತಂದ್ರೆ ಅದಕ್ಕೆ ಭಾರತ ದೇಶದ ಸಂವಿಧಾನ ಕಾರಣ ಅಂತ ಈ ವೇದಿಕೆಯ ಮುಖಾಂತರ ನಾನು ತಮ್ಮೆಲ್ಲರಿಗೂ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ರಿಂದ ಬಂಧುಗಳೇ, ಈ ಒಂದು ದಿವಸ ನಾವು ಈ ವೇದಿಕೆ ಮೇಲೆ ಇರುವಂತಹ ಎಲ್ಲ.